ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶ್ರುತಿಕಂಠಾಯ ನಮಃ. ಭಗವಂತ ಶ್ರುತಿಯನ್ನು, ವೇದಶಾಸ್ತ್ರಗಳನ್ನು, ಪುರಾಣಗಳನ್ನು ಕಂಠದಲ್ಲಿರಿಸಿಕೊಂಡಿದ್ದಾನೆ. ಭಗವಂತ ಸ್ವಯಂವಾಗಿ ಸ್ವತಂತ್ರವಾಗಿ ಸಕಲ ವೇದಶಾಸ್ತ್ರಗಳನ್ನು ಬಲ್ಲವನಾಗಿದ್ದಾನೆ. ಶ್ರುತಿಗಳನ್ನು ಮಾಲೆಯ ರೂಪದಲ್ಲಿ ಕಂಠಕ್ಕೆ ಹಾಕಿಕೊಂಡಿರುವವನು ಭಗವಂತ. ಭಗವಂತ ವೇದಗಳನ್ನು ಸೃಷ್ಟಿಸಿದ್ದಾನೆ. ಭಗವಂತ ವೇದಗಳನ್ನು ಉಪದೇಶ ಮಾಡಿದ್ದಾನೆ. ಇಂತಹ ಭಗವಂತನನ್ನು ಶ್ರುತಿಕಂಠಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕೆಂದು ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.